ಛೆ, ಇದೆಂಥ ವಿಕೃತಿ! ಹಸುಗಳ ಮೇಲೆ ವಿಕೃತಿ ಮೆರೆದ ದುಷ್ಕರ್ಮಿಗಳು. ರಸ್ತೆ ಬದಿಯಲ್ಲಿ ಮಲಗಿದ್ದಂತಹ ಹಸುಗಳ ಕೆಚ್ಚಲನ್ನು ಕೊಯ್ದಿದ್ದಾರೆ ದುಷ್ಕರ್ಮಿಗಳು. ಪ್ರಾಣಿಗಳಂತ ಲೆಕ್ಕಿಸದೇನೆ ಅವುಗಳ ಕೆಚ್ಚಲನ್ನು ಕೊಯ್ಯುವ ಮುಖಾಂತರ ದುಷ್ಕರ್ಮಿಗಳು ಅಟ್ಟಹಾಸವನ್ನು ಮೆರೆದಿದ್ದಾರೆ. ಇಂತಹ ಒಂದು ಘಟನೆ ಕಂಡು ಬಂದಿದ್ದು ರಾಜಧಾನಿಯಾಗಿರುವಂತಹ ಬೆಂಗಳೂರಿನಲ್ಲಿ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ನಡೆದಿರುವಂತಹ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಇವಾಗಲೇ ರಾಜ್ಯದೆಲ್ಲೆಡೆ ಜನರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಓಲ್ಡ್ ಪೆನ್ಷನ್ ಮೊಹಲ್ಲಾದಲ್ಲಿ ತಡರಾತ್ರಿ ಮಲಗಿದ್ದ ಮೂರು ಹಸುಗಳ ಕೆಚ್ಚಲು ಕೊಯ್ಯುವ ಮುಖಾಂತರ ದುಷ್ಕರ್ಮಿಗಳು ಅಟ್ಟಹಾಸವನ್ನು ಮೆರೆಯುವ ಮುಖಾಂತರ ಪರಾರಿಯಾಗಿದ್ದು, ಚಾಮರಾಜಪೇಟೆಯ ಕರ್ಣ ಎಂಬುವರಿಗೆ ಸೇರಿದಂತಹ ಹಸುಗಳ ಮೇಲೆ ಕಿಡಿಗೇಡಿಗಳು ರಾತ್ರೋರಾತ್ರಿ ಬಂದುಬಿಟ್ಟು ಹಸುಗಳ ಕೆಚ್ಚಲನ್ನು ಕೊಯ್ಯುವ ಮುಖಾಂತರ ವಿಕೃತಿಯನ್ನು ಮೆರೆದಿದ್ದಾರೆ. ಒಟ್ಟು 8 ಹಸುಗಳನ್ನು ಸಾಕಿರುವಂತಹ ಕರ್ಣ ಅವರು ಪ್ರತಿದಿನ ಆರೈಕೆ ಮಾಡ್ತಾ ಇದ್ರು. ಈ ಪೈಕಿ 3ರಿಂದ 4 ಹಸುಗಳು ಮನೆಯಿಂದ ಕೆಲವೇ ದೂರದಲ್ಲಿರುವಂತಹ ರಸ್ತೆಯಲ್ಲಿ ಮಲಗುತ್ತವೆ. ಹೀಗೆ ನಿನ್ನೆ ಮಲಗಿದ್ದಂತಹ ಹಸುಗಳ ಕೆಚ್ಚಲನ್ನು ಕೊಯ್ಯುವ ಮುಖಾಂತರ ಕಿಡಿಗೇಡಿಗಳು ಅಟ್ಟಹಾಸವನ್ನು ಮೆರೆದಿರುವಂಥದ್ದು ಇವಾಗ ಬೆಳಕಿಗೆ ಬಂದಿರುವಂತಹ ಒಂದು ಘಟನೆಯಾಗಿದ್ದು, ಮೂಕ ಪ್ರಾಣಿಗಳ ನರಳಾಟ ಅನ್ನುವಂಥದ್ದು ಎಂಥವರನ್ನು ಕರಳು ಹಿಂಡುವಂತೆ ಈ ಒಂದು ವಿಕೃತಿ ಅನ್ನುವಂಥದ್ದು ಮೆರೆದಿರುವಂತಹ ಆರೋಪಿಗಳನ್ನು ಬಂಧಿಸುವಂತೆ ತಕ್ಷಣವೇ ಸ್ಥಳೀಯರು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಈ ಪೈಕಿ ಪೊಲೀಸರು ಕೂಡ ಬಂದು ಮಾಹಿತಿಯನ್ನ ಕಲೆಕ್ಟ್ ಮಾಡುವ ಮುಖಾಂತರ ಆರೋಪಿಗಳನ್ನ ಹುಡುಕಾಡ್ತಾ ಇದ್ದಾರೆ. ಈ ಒಂದು ವಿಕೃತಿಯನ್ನು ಮೆರೆದಂತಹ ಆರೋಪಿಗಳನ್ನ ಪತ್ತೆ ಹಚ್ಚುವ ಸಲುವಾಗಿ ಸಿಸಿಟಿವಿ ದೃಶ್ಯಗಳ ಮುಖಾಂತರ ಪೊಲೀಸರು ಇವಾಗ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಬಂದಂತಹ ಪೊಲೀಸರು ಅವರ ಮೇಲೆ ಜನರು ಕೂಡ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಈ ಒಂದು ಭಾಗದಲ್ಲಿ ಡ್ರಗ್ಸ್, ಗಾಂಜಾ ಸೇವನೆ ಹೆಚ್ಚಿದ್ದರೂ ಕೂಡ ಪೊಲೀಸರು ಇದಕ್ಕೆ ಕಡಿವಾಣ ಹಾಕುತ್ತಿಲ್ಲ ಎಂದು ಜನರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇವಾಗ ಹಸುವಿನ ಮೇಲೆ ವಿಕೃತಿಯನ್ನು ಮೆರೆದಂತಹ ಈ ಒಂದು ಆರೋಪಿಗಳಿಗಾದರೂ ಸರಿಯಾದ ಶಿಕ್ಷೆ ಆಗಲಿ ಅಂತ ಸಾಕಷ್ಟು ಜನರು ಪೊಲೀಸರಿಗೆ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇನ್ನು ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ರಾಜಕೀಯದ ಗಣ್ಯರು ಕೂಡ ಭೇಟಿ ಕೊಡುತ್ತಿದ್ದು, ಆರೋಪಿಗಳನ್ನು ತಕ್ಷಣವೇ ಬಂಧಿಸುವಂತೆ ಇವಾಗ ಒಂದು ಹೇಳಿಕೆಯನ್ನು ಕೂಡ ರಾಜಕೀಯ ಗಣ್ಯರು ನೀಡಿರುವಂಥದ್ದು. ಒಟ್ಟಿನಲ್ಲಿ ಬೆಂಗಳೂರಿನಲ್ಲಿ ನಡೆದಂತಹ ಈ ಒಂದು ಹಸುವಿನ ಕೆಚ್ಚಲನ್ನು ಕೊಯ್ದಂತಹ ವಿಕೃತಿಯನ್ನು ಮೆರೆದಂತಹ ಆರೋಪಿಗಳಿಗೆ ತಕ್ಕ ಶಿಕ್ಷೆಯನ್ನು ಒದಗಿಸುವಂತೆ ಇವಾಗ ರಾಜ್ಯದೆಲ್ಲೆಡೆ ಜನರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಈ ಒಂದು ವಿಕೃತಿ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ವಿಕೃತಿಯನ್ನು ಮೆರೆಯುವಂತಹ ಆರೋಪಿಗಳಿಗೆ ಕಾನೂನಿನ ಮುಖಾಂತರ ತಕ್ಕ ಶಿಕ್ಷೆಯನ್ನು ಒದಗಿಸಲೇಬೇಕು. ಏಕೆಂತಂದರೆ ಮತ್ತೊಂದು ದಿನ ಇಂತಹ ಘಟನೆಗಳು ಮರು ಬಾರದಂತೆ ಇಂತಹ ಘಟನೆಗಳಿಗೆ ಕಡಿವಾಣವನ್ನು ಹಾಕಲೇಬೇಕಾಗಿದೆ ಅಂತಲೇ ಹೇಳ್ಬೋದು.